ಮೋದಿಯವರು ಅಲ್ಲೇನೂ ಇಲ್ಲ, ಯಾವ ಅಲ್ಲೇನೂ ಇಲ್ಲ ಸರ್. ರಾಜ್ಯದಲ್ಲಿ ನಮ್ಮ ರಾಜ್ಯದಲ್ಲಿ ಮೋದಿಯವರು ಬಂದಿದ್ರಲ್ಲ ಸರ್, ಹೋದ್ ಸರಿ ವಿಧಾನಸಭಾ ಚುನಾವಣೆಯಲ್ಲಿ ಎಷ್ಟು ಸರಿ ಬಂದ್ರು ಸರ್ ಮೋದಿಯವರು. ಮೋದಿಯವರ ಕೊಡುಗೆ ಏನು ಸರ್ ಹತ್ತು ವರ್ಷದಲ್ಲಿ? ಸರ್, ಜನರು ರೆಸ್ಪಾನ್ಸ್ ತುಂಬಾ ಚೆನ್ನಾಗಿದೆ. ಜನರಿಗೆ ನಮ್ಮ ಮೇಲೆ, ನಮ್ಮ ಪಕ್ಷದ ಮೇಲೆ, ಕಾಂಗ್ರೆಸ್ ಪಕ್ಷದ ಮೇಲೆ ತುಂಬಾ ಭರವಸೆ ಬಂದಿದೆ, ನಂಬಿಕೆ ಬಂದಿದೆ. ಬಿಜೆಪಿ ಅವ್ರಿಗೆ ತುಂಬಾ ಭಯ ಇದೆ. ಈಗ ನೂರ ಮೂವತ್ತೈದು ಸೀಟ್ ಬಂದ್ಮೇಲೆ ತುಂಬಾ ಭಯ ಬಂದಿದೆ ಅವ್ರಿಗೆ. ಅವರು ಹತಾಶೆಯಾಗಿ ಆ ರೀತಿ ಮಾತಾಡ್ತಾ ಇದ್ದಾರೆ. ಯಾವುದೇ ಕಾರಣಕ್ಕೂ ಗ್ಯಾರಂಟಿನ ಸಿದ್ದರಾಮಯ್ಯ ಸಾಹೇಬ್ರು ಹೇಳಿದ್ದಾರೆ, ಐದು ವರ್ಷಗಳ ಕಾಲ ಯಾವುದೇ ಕಾರಣಕ್ಕೂ ಗ್ಯಾರಂಟಿನ ನಾವು ನಿಲ್ಲಿಸಲ್ಲ ಅಂತ ಹೇಳಿದ್ದಾರೆ. ಅದೇ ರೀತಿ ನುಡಿದಂತೆ ನಡೆದಿದ್ದಾರೆ, ಮುಂದೆ ನಡೀತಾರೆ ಅನ್ನೋ ವಿಶ್ವಾಸ ಜನರಿಗೂ ಇದೆ, ನಮಗೂ ಇದೆ ಸರ್. ಈ ಸರಿ ಯಾವುದೇ ಕಾರಣಕ್ಕೂ ದಲಿತರು ಇರ್ಬೋದು, ಒ ಬಿ ಸಿ ಇರ್ಬೋದು, S C S T mother ಮತ್ತೆ ಯಾವುದೇ ಕಮ್ಯುನಿಟಿಗಳು ಅಲ್ಪಸಂಖ್ಯಾತರು ಸೇರಿದಂಗೆ ಯಾರೂ ಕೂಡ ಬಿಜೆಪಿಗೆ ಮತ ಹಾಕಲ್ಲ ಸರ್.
ಎರಡಕ್ಕೆರಡು ಗೆಲ್ತೀರಾ ಸರ್ ಕೊನೆಯದಾಗಿ?
ಖಂಡಿತವಾಗ್ಲೂ ಎರಡಕ್ಕೆರಡು ಗೆದ್ದೇ ಗೆಲ್ತೀವಿ. ಜನರು ವಿಶ್ವಾಸ, ರೆಸ್ಪಾನ್ಸ್ ಚೆನ್ನಾಗಿದೆ, ನಾವು ಗೆಲ್ತೀವಿ ಅನ್ನೋ ವಿಶ್ವಾಸ ನಮಗಿದೆ, ಗೆದ್ದೇ ಗೆಲ್ತೀವಿ ಸರ್.
ಮೈಸೂರು, ಚಾಮರಾಜನಗರ ಮತ್ತು ಎರಡು ಲೋಕಸಭಾ ಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿಗಳ ಹೆಸರಿನಲ್ಲಿ ಸಿದ್ದರಾಮಯ್ಯ ಅಭಿಮಾನಿ ಬಳಗದ ಮೈಸೂರು ಜಿಲ್ಲಾಧ್ಯಕ್ಷ ಬೋಗಾದಿ ಕೆ ಮಹದೇವಸ್ವಾಮಿ ಅವರು ಪೂಜೆಯನ್ನು ಸಲ್ಲಿಸಿದ್ದಾರೆ. ಪೂಜೆಯನ್ನು ಸಲ್ಲಿಸಿ ಏನು ಬೇಡ್ಕೊಂಡ್ರು ನನ್ನ ಜೊತೆ ಅವರಿದ್ದಾರೆ, ಮಾತನಾಡ್ಸೋಣ. ಸರ್, ಮೊದಲು ನಮಸ್ತೆ. ಕೋಟೆ ಆಂಜನೇಯ ಸ್ವಾಮಿ ದೇವಿಗೆ ಬಂದು ಪೂಜೆ ಸಲ್ಲಿಸಿದ್ರಿ, ಇಬ್ಬರು ಅಭ್ಯರ್ಥಿಗಳ ಹೆಸರಲ್ಲಿ ಪೂಜೆಯನ್ನು ಮಾಡಿಸಿದ್ದೀರಿ, ಏನಂತ ಬೇಡ್ಕೊಂಡ್ರಿ?
ಸರ್, ನಮ್ಮದು ಮೈಸೂರು, ಕೊಡಗು ಮತ್ತು ಚಾಮರಾಜನಗರ ನಮ್ಮ ಸಿದ್ದರಾಮಯ್ಯವರ ತವರು ಜಿಲ್ಲೆ ಮೈಸೂರು ಜಿಲ್ಲೆ. ಆದ್ದರಿಂದ ಎರಡು ಅಭ್ಯರ್ಥಿಗಳು ಭಗವಂತನ ದಯೆಯಿಂದ ಆಂಜನೇಯನ ಶಕ್ತಿಯಂಗೆ ಎರಡು ಕ್ಷೇತ್ರದಲ್ಲೂ ಗೆದ್ದು ಬಹು ಅಂತರದಿಂದ ಗೆಲ್ಲಬೇಕು ಅನ್ನೋದು ನಮ್ಮೆಲ್ಲರ ಆಸೆ. ಎರಡು ಕ್ಷೇತ್ರಗಳಲ್ಲೂ ಗೆದ್ದೇ ಗೆಲ್ತೀವಿ, ಆದರೆ ಬಹು ಅಂತರದಲ್ಲಿ ಗೆಲ್ಲುವಂಥ ಯಾವುದೇ ಅಡೆತಡೆ ಇಲ್ಲದೆ ಒಳ್ಳೇದಾಗಲಿ ಅಂತ ದೇವರಲ್ಲಿ ಬೇಡ್ಕೊಂಡಿದ್ದೀವಿ ಸರ್.
ಸರ್, ಪ್ರಮುಖವಾಗಿ ಸರ್, ಎರಡು ಕ್ಷೇತ್ರದಲ್ಲೂ ಸಹ ಸಾಕಷ್ಟು ನಿಮ್ಮದೇ ಪಕ್ಷದ ಎಮ್ ಎಲ್ ಎಗಳಿದ್ದಾರೆ, ಸಾಕಷ್ಟು ವರ್ಕೌಟನ್ನು ಮಾಡ್ತಿದ್ದಾರೆ. ಇನ್ನೊಂದು ಕಡೆ ಸಿದ್ದರಾಮಯ್ಯರ ತವರು ಜಿಲ್ಲೆ, ಆದರೆ ಲಕ್ಷ್ಮಣ್ ಇರ್ಬೋದು, ಸುನೀಲ್ ಬೋಸ್ ಇರ್ಬೋದು, ಅವ್ರನ್ನ ಗೆಲ್ಸ್ಕೊಳ್ಳೋದಕ್ಕೆ ಸಾಕಷ್ಟು ಪ್ರಯತ್ನಗಳ ಮಾಡ್ತಾ ಇದ್ದೀರಿ. ತವರು ಕ್ಷೇತ್ರದಲ್ಲಿ ಎಷ್ಟು ಅಂತರದಿಂದ ಗೆಲ್ಸ್ಕೊತೀರಿ ಸರ್?
ಸರ್, ಎರಡು ಜಿಲ್ಲೆಗಳಲ್ಲೂ ಬಹು ಅಂತರದಿಂದ ಗೆಲ್ತೀವಿ ಅನ್ನೋ ವಿಶ್ವಾಸ ನಮಗಿದೆ. ಅಲ್ಪಸಂಖ್ಯಾತರು ಇರ್ಬೋದು, ದಲಿತರು ಇರ್ಬೋದು, ಹಿಂದುಳಿದ ವರ್ಗದವರು, ಎಲ್ಲ ಜಾತಿ ಜನಾಂಗದವರು ಲಕ್ಷ್ಮಣ್ ಅವ್ರಿಗೆ ಕೊಟ್ಟಿರೋದು ತುಂಬ ಒಳ್ಳೆಯ ವ್ಯಕ್ತಿನೇ. ಅದು ಅವ್ರಿಗೆ ಬಹು ಅಂತರದಿಂದ ಗೆಲ್ಲಿಸ್ಬೇಕು ಅಂತ ಜನಗಳ ಮನಸ್ಸಲ್ಲಿ ಬಂದ್ಬಿಟ್ಟಿದೆ. ಸರಳ ಸಜ್ಜನಿಕೆ ವ್ಯಕ್ತಿ ಇರುವಂಥವನು, ಸಹಜ ವ್ಯಕ್ತಿ ಇರುವುದು, ಅದರಿಂದ ಅವ್ರನ್ನ ಗೆಲ್ಲಿಸ್ಬೇಕು, ಅವ್ರನ್ನ ತರಬೇಕು ಅಂತ ಎಲ್ಲ ಸಮಾಜದವರು, ಎಲ್ಲ ಸಂಘಟನೆಗಳು, ರೈತ ಸಂಘಟನೆಗಳು, ದಲಿತ ಒಕ್ಕೂಟಗಳು ಎಲ್ಲ ಪ್ರೆಸ್ ಮೀಟ್ ಮಾಡಿದ್ದಾರೆ. ಒಕ್ಕಲಿಗ ಸಮಾಜನೂ ಕೂಡ ಬೆಂಬಲ ಕೊಟ್ಟಿದೆ. ಅದರಿಂದ ಲಕ್ಷ್ಮಣ್ ಅವರು ಈ ಈ ಸ ಈ ಸರಿ ತುಂಬ ಬಹು ಅಂತರದಿಂದ ಗೆಲ್ತಾರೆ ಅನ್ನೋ ವಿಶ್ವಾಸ ನಮಗಿದೆ.
ಒಂದ್ ಕಡೆ ನೀವು ಕಾರ್ಯಕರ್ತರು ಗ್ಯಾರಂಟಿಗಳನ್ನ ಎಮ್ ಎಲ್ ಎಲೆಕ್ಷನ್ ಕೊಟ್ಟಿದ್ದೀರಿ, ಮತ್ತೆ ಸೆಂಟ್ರಲ್ನ ಗ್ಯಾರಂಟಿಗಳನ್ನ ಕೊಡ್ತಾ ಇದ್ದೀರಿ, ಜನರು ಏನಂತಿದ್ದಾರೆ?
ಸರ್, ಜನರು ರೆಸ್ಪಾನ್ಸು ತುಂಬ ಚೆನ್ನಾಗಿದೆ. ಜನರಿಗೆ ನಮ್ಮ ಮೇಲೆ, ನಮ್ಮ ಪಕ್ಷದ ಮೇಲೆ, ಕಾಂಗ್ರೆಸ್ ಪಕ್ಷದ ಮೇಲೆ ತುಂಬ ಭರವಸೆ ಬಂದಿದೆ, ನಂಬಿಕೆ ಬಂದಿದೆ. ಇವರು ಐದು ಗ್ಯಾರಂಟಿಗಳನ್ನ, ಯೋಜನೆಗಳನ್ನ ಅನುಷ್ಠಾನ ತಂದಿದ್ದಾರೆ. ಒಂಬತ್ತು ತಿಂಗಳಲ್ಲಿ ಐದು ಗ್ಯಾರಂಟಿಗಳನ್ನ ನುಡಿದಂತೆ ನಡೆದಿದ್ದಾರೆ. ಸರ್ಕಾರದಲ್ಲಿ ಏನು ಕೊಟ್ಟಿದ್ರು ಭರವಸೆಗಳನ್ನ, ಶಕ್ತಿ ಯೋಜನೆ ಇರ್ಬೋದು, ಗೃಹ ಜ್ಯೋತಿ ಇರ್ಬೋದು, ಗೃಹಲಕ್ಷ್ಮಿ ಇರ್ಬೋದು, ಅನ್ನಭಾಗ್ಯ ಇರ್ಬೋದು, ಎಲ್ಲ ಗ್ಯಾರಂಟಿಗಳನ್ನು ಅನುಷ್ಠಾನಕ್ಕೆ ತಂದಿದ್ದೀವಿ. ಅದರಿಂದ ಜನರಿಗೆ ತುಂಬ ನಂಬಿಕೆ ಇದೆ. ಮುಂದೇನು ಕೇಂದ್ರದಲ್ಲಿ ಸರ್ಕಾರದಲ್ಲಿ ಅಧಿಕಾರಕ್ಕೆ ಬಂದರೆ ಕೊಟ್ಟಂಥ ಭರವಸೆಗಳನ್ನ ಈಡೇರಿಸ್ತೀರಾ ಅನ್ನೋ ನಂಬಿಕೆ ಜನರಲ್ಲಿ ವಿಶ್ವಾಸ ಇದೆ. ಅದರಿಂದ ಜನ ನಮ್ಮ ಕಾಂಗ್ರೆಸ್ ಪಕ್ಷವನ್ನು ಅಧಿಕಾರಕ್ಕೆ ತಂದೇ ತರ್ತಾರೆ ಅನ್ನೋ ವಿಶ್ವಾಸ ನಮಗಿದೆ.
ನೀವು ಗ್ಯಾರಂಟಿ ಕಾರ್ಡನ್ನು ಕೊಟ್ಟಿದ್ದೀವಿ, ಈಡೇರಿಸಿದೆ ಅಂತ ಹೇಳ್ತಿದ್ದೀರಿ. ಅದೇ ಬಿಜೆಪಿ ಅವರು ಅಂತಾರೆ ಈ ಎಲೆಕ್ಷನ್ ಆದ್ಮೇಲೆ ಯಾಕಂದ್ರೆ ಕಾಂಗ್ರೆಸ್ ಬರಲ್ಲ, ಉಳಿಯಲ್ಲ ಅಂತ ಒಂದಷ್ಟು ಮಾತನಾಡ್ತಾರೆ.
ಸರ್, ಅವ್ರಿಗೆ ಭಯ ಬಂದಿದೆ. ಬಿ ಜೆ ಪಿ ಅವ್ರಿಗೆ ತುಂಬ ಭಯ ಇದೆ. ಈಗ ನೂರ ಮೂವತ್ತೈದು ಸೀಟ್ ಬಂದಮೇಲೆ ತುಂಬ ಭಯ ಬಂದಿದೆ ಅವ್ರಿಗೆ. ಅವರು ಹತಾಶೆಯಾಗಿ ಆ ರೀತಿ ಮಾತಾಡ್ತಾ ಇದ್ದಾರೆ. ಯಾವುದೇ ಕಾರಣಕ್ಕೂ ಗ್ಯಾರಂಟಿನ ಸಿದ್ದರಾಮಯ್ಯ ಸಾಹೇಬ್ರು ಹೇಳಿದ್ದಾರೆ, ಐದು ವರ್ಷಗಳ ಕಾಲ ಯಾವುದೇ ಕಾರಣಕ್ಕೂ ಗ್ಯಾರಂಟಿನ ನಾವು ನಿಲ್ಲಿಸಲ್ಲ ಅಂತ ಹೇಳಿದ್ದಾರೆ. ಅದೇ ರೀತಿ ನುಡಿದಂತೆ ನಡೆದಿದ್ದಾರೆ, ಮುಂದೆನೇ ನಡೀತಾರೆ ಅನ್ನೋ ವಿಶ್ವಾಸ ಜನರಿಗೂ ಇದೆ, ನಮಗೂ ಇದೆ ಸರ್.
ಒಂದ್ ಕಡೆ ನೀವು ಗ್ಯಾರಂಟಿನ ಇಟ್ಕೊಂಡು ಮತಗಳನ್ನ ಕೇಳ್ತಾ ಇದ್ದೀರಿ, ಇನ್ನೊಂದ್ ಕಡೆ ಬಿಜೆಪಿ ಅವರು ಮೋದಿ ಅಲೆ ಇದೆ ಈ ಬಾರಿನೂ. ಯಾಕಂದ್ರೆ ಮೋದಿಯವರು ಸಹ ಕಳೆದ ವಾರ ಮೈಸೂರಿಗೆ ಬಂದು ಹೋದ್ರು, ದೊಡ್ಡ ದೊಡ್ಡ ಸಮಸ್ಯೆ ಸಮಾವೇಶ ಆಯಿತು. ಅದರ ಜೊತೆಗೆ ಇಲ್ಲ ಅಭ್ಯರ್ಥಿ ಇದ್ದಾರಲ್ಲ, ಅವರು ರಾಜರಿದ್ದಾರೆ, ಅವ್ರದ್ದು ಸಹ ಸಾಕಷ್ಟು ಕೊಡುಗೆ ಇದೆ. ಎಲ್ಲೋ ಒಂದ್ ಕಡೆ ಕಾಂಗ್ರೆಸ್ಗೆ ಎಲ್ಲ ಮುಳುವಾಗ್ತೀವಿ ಅನ್ನುವಂಥದ್ದು.
ಯಾವುದೇ ಕಾರಣಕ್ಕೂ ಇಲ್ಲ ಸರ್. ಮೋದಿಯವರು ಅಲ್ಲೇನೂ ಇಲ್ಲ, ಯಾವ ಅಲ್ಲೇನೂ ಇಲ್ಲ ಸರ್. ರಾಜ್ಯದಲ್ಲಿ, ನಮ್ಮ ರಾಜ್ಯದಲ್ಲಿ ಮಾತ್ರ ಮೋದಿಯವರು ಬಂದಿದ್ರಲ್ಲ ಸರ್, ಹೋದ್ ಸರಿ ವಿಧಾನಸಭಾ ಚುನಾವಣೆಯಲ್ಲಿ ಎಷ್ಟು ಸರಿ ಬಂದರು ಸರ್ ಮೋದಿಯವರು. ಮೋದಿಯವರ ಕೊಡುಗೆ ಏನು ಸರ್? ಹತ್ತು ವರ್ಷದಲ್ಲಿ ನೂರ ಎಂಬತ್ತೈದು ಸಾವಿರ ಕೋಟಿ ಸಾಲ ಮಾಡಿದ್ದಾರೆ ಸರ್ ಹತ್ತು ವರ್ಷಕ್ಕೆ ಮೋದಿಯವರು. ಏನು ಅವ್ರ ಸಾಧನೆ ಏನು ಸರ್? ಅವ್ರ ಕೊಡುಗೆ ಏನು ಸರ್? ನುಡಿದಂತೆ ನಡೆದಿದ್ದಾರೆ ಸರ್. ಜನರಿಗೆ ಎರಡು ಕೋಟಿ ಉದ್ಯೋಗ ಕೊಡ್ತೀನಿ ಅಂದ್ರು ಕೊಟ್ರ ಸರ್? ಪ್ರತಿ ಅಕೌಂಟ್ಗೆ ಹದಿನೈದು ಲಕ್ಷ ಹಾಕ್ತೀನಿ ಅಂದ್ರು ಹಾಕ್ತಾರ ಸರ್? ಅವ್ರು ನುಡಿದಂತೆ ಬುಲೆಟ್ ಟ್ರೈನ್ ತತ್ತೀನಿ ಅಂದ್ರು ಬುಲೆಟ್ ಟ್ರೈನ್ ತಂದ ಸರ್? ಅವರು ಈ ನುಡಿದಂತೆ ಯಾವ್ದನ್ನೂ ತಂದಿಲ್ಲ ಸರ್, ಯಾವ ಕೆಲಸನೂ ಮಾಡಿಲ್ಲ, ಬರೀ ಸುಳ್ಳು ಹೇಳ್ತಾರೆ. ಬಿ ಜೆ ಪಿ ಅವ್ರನ್ನ ಜನ ನಂಬಲ್ಲ ಸರ್.
ಕೆಲವೊಂದ್ ಕಡೆ ಹಿಂದುಳಿದ ವರ್ಗದವರು ಆಲ್ಮೋಸ್ಟ್ ಕಾಂಗ್ರೆಸ್ ಅನ್ನ ಪ್ರತಿ ಬಾರಿ ಎಲೆಕ್ಷನ್ಗಳು ಸಹ ಕೈ ಹಿಡಿತಾ ಬರ್ತಿದೆ. ಈ ಬಾರಿ ಸರ್ ಎಂ ಪಿ ಎಲೆಕ್ಷನ್ ಅಲ್ಲಿ ಯಾಕಂದ್ರೆ ಕಾಂಗ್ರೆಸ್ ಮತ್ತೆ ಯಾಕಂದ್ರೆ ಸಾಕಷ್ಟು ಪಕ್ಷಗಳ ಜೊತೆ ಹೊಂದಾಣಿಕೆ ಮಾಡ್ಕೊಂಡು ಎಲೆಕ್ಷನ್ ಹೋಗಿರೋದ್ರಿಂದ ಬಿಜೆಪಿ ಅವರು ಅಂತಾರೆ ಅವೆಲ್ಲ ಹೊಂದಾಣಿಕೆ ನಡೆಯೋದಿಲ್ಲ, ಈ ಬಾರಿ ಹಿಂದುಳಿದ ವರ್ಗದವರು ಇರ್ಬೋದು, ದಲಿತರು ಇರ್ಬೋದು, ನಮ್ಗೆ ಬಿಜೆಪಿ ಕೈ ಹಿಡಿತಾರೆ ಒಂದಷ್ಟು ಮಾತಾಡ್ತಾರೆ.
ಸರ್, ಯಾವುದೇ ಕಾರಣಕ್ಕೂ ಅವರು ಭ್ರಮೆ. ಈ ಸರಿ ಯಾವುದೇ ಕಾರಣಕ್ಕೂ ದಲಿತರಿರ್ಬೋದು, ಒ ಬಿ ಸಿ ಇರ್ಬೋದು, S C S T mother ಮತ್ತು ಯಾವುದೇ ಕಮ್ಯುನಿಟಿಗಳು ಅಲ್ಪಸಂಖ್ಯಾತರು ಸೇರಿದಂಗೆ ಯಾರೂ ಕೂಡ ಬಿ ಜೆ ಪಿಗೆ ಮತ ಹಾಕಲ್ಲ ಸರ್. ಕೇಂದ್ರದಲ್ಲಿ ಖರ್ಗೆ ಸಾಹೇಬ್ರ ಕೈನ ಬಲಪಡಿಸ್ತಾರೆ, ರಾಜ್ಯದಲ್ಲಿ ಸಿದ್ದರಾಮಯ್ಯ ಸಾಹೇಬ್ರನ್ನ ಜನ ನಂಬಿದ್ದಾರೆ, ಮುಂದೆನೂ ನಂಬ್ತಾರೆ, ವಿಶ್ವಾಸ ಇದೆ. ಈ ಅದರಿಂದ ನಮ್ಮ ಪಕ್ಷದಲ್ಲಿ ಎಲ್ಲ ಅಭ್ಯರ್ಥಿಗಳು ಗೆಲ್ತಾರೆ ಅನ್ನೋ ನಂಬಿಕೆ ನಮಗಿದೆ.
ಸಿದ್ದರಾಮಯ್ಯನವರ ಈ ಬಾರಿ ಮತ್ತೆ ಅವ್ರಿಗೆ ಒಂದಷ್ಟು ಸಿಹಿ ಸುದ್ದಿ ಕೊಡ್ತೀರಿ ಎರಡು ಜಿಲ್ಲೆಗಳಿಂದ ನೀವು ಕಾರ್ಯಕರ್ತರು?
ಖಂಡಿತವಾಗ್ಲೂ ಕೊಡ್ತೀವಿ ಸರ್. ನೂರಕ್ಕೆ ನೂರು ಮೈಸೂರು ಜಿಲ್ಲೆಯಲ್ಲಿ ಸಿದ್ದರಾಮಯ್ಯ ಸಾಹೇಬ್ರ ಒಂದು ಗೌರವ ಘನತೆಯನ್ನು ಎಲ್ಲ ಪಕ್ಷದ ನಮ್ಮ ಪಕ್ಷದ ಎಲ್ಲ ಮುಖಂಡರು ಇರ್ಬೋದು, ಎಮ್ ಎಲ್ ಎ ಇರ್ಬೋದು, ಕಾರ್ಯಕರ್ತರು ಇರ್ಬೋದು, ಎಲ್ಲರೂ ಕಾಪಾಡ್ತಾರೆ, ಆ ವಿಶ್ವಾಸವನ್ನು ಉಳಿಸ್ಕೋತಾರೆ ಸರ್.
ಎರಡಕ್ಕೆರಡು ಗೆಲ್ತೀರಿ ಸರ್ ಕೊನೆಯದಾಗಿ?
ಖಂಡಿತವಾಗ್ಲೂ ಎರಡಕ್ಕೆರಡು ಗೆದ್ದೇ ಗೆಲ್ತೀವಿ. ಜನರು ವಿಶ್ವಾಸ, ರೆಸ್ಪಾನ್ಸು ಚೆನ್ನಾಗಿದೆ, ನಾವು ಗೆಲ್ತೀವಿ ಅನ್ನೋ ವಿಶ್ವಾಸ ನಮಗಿದೆ, ಗೆದ್ದೇ ಗೆಲ್ತೀವಿ sir.
Okay sir, thank you sir. ಇದಿಷ್ಟು ಬೋಗಾದಿ ಕೆ ಮಹದೇವಸ್ವಾಮಿಯವರ ಮಾತಾಗಿರುವಂಥದ್ದು. ನಾವು ಎರಡು ಕ್ಷೇತ್ರವನ್ನು ಗೆಲ್ತೇವೆ, ಯಾಕೆಂದರೆ ಕಾಂಗ್ರೆಸ್ನವರು ಐದು ವರ್ಷದ ಗ್ಯಾರಂಟಿ ಇದೆಯಲ್ಲ, ಕಳೆದ ಬಾರಿ ಎಲೆಕ್ಷನ್ ಕೊಟ್ಟದ್ದು, ಅದನ್ನು ಒಂಬತ್ತು ತಿಂಗಳಲ್ಲಿ ಈಡೇರಿಸಿದ್ದೀವಿ. ಮುಂದೆ ಮತ್ತೆ ಒಂದು ಲಕ್ಷದ ಬಾಂಡ್ ಇದೆ, ಅದ್ರ ಜೊತೆಗೆ ಸಾಕಷ್ಟು ಗ್ಯಾರಂಟಿಗಳಿವೆ, ಅವನು ಸಹ ಈಡೇರಿಸ್ತಾರೆ ಸರ್ಕಾರ ಅಧಿಕಾರಕ್ಕೆ ಬಂದರೆ. ಆ ನಿಟ್ಟಿನಲ್ಲಿ ಮೈಸೂರು ಎರಡು ಕ್ಷೇತ್ರ ಇದೆಯಲ್ಲ, ಮೈಸೂರು ಕೊಡಗು ಇರ್ಬೋದು, ಚಾಮರಾಜನಗರ ಲೋಕಸಭಾ ಕ್ಷೇತ್ರ ಇರ್ಬೋದು, ಎರಡೂ ಸಹ ಪ್ರಬಲ ಅಭ್ಯರ್ಥಿಗಳಿದ್ದೀವಿ. ನಾವು ಕಾರ್ಯಕರ್ತ ಸಕ್ರಿಯ ಕೆಲಸವನ್ನು ಮಾಡ್ತಿದ್ದೀವಿ. ಈ ಬಾರಿ ಸಿದ್ದರಾಮಯ್ಯನವರಿಗೆ ಮತ್ತೆ ಸಿಹಿ ಸುದ್ದಿಯನ್ನು ಕೊಡ್ತೀವಿ ಅಂತ ಮಾತುಗಳನ್ನ ಹೇಳ್ತಾ ಇರುವಂಥದ್ದು. ಒಟ್ಟಾರೆಯಾಗಿ ಮುಂದಿನ ದಿನಗಳಲ್ಲಿ ರಿಸಲ್ಟ್ ಯಾವ ಥರ ಆಗುತ್ತೆ ಕಾದು ನೋಡಬೇಕಿದೆ. ಕ್ಯಾಮರಾಮನ್ ಇತ್ತೆಷ್ಟೊತ್ತೆ ಬೀರೇಗೌಡ, NANNURA NEWS, Mysuru.